ಪ್ರೀತಿಯ ಪೋಷಕರೇ, ನಲ್ಮೆಯ ನಮಸ್ಕಾರ. ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನೀವೆಲ್ಲ ಉಪವಾಸದಿಂದ ವಿಭಿನ್ನವಾದಂತಹ ವ್ರತಗಳನ್ನು ಮಾಡುವ ಮೂಲಕ ಭಗವಂತನನ್ನು ಪೂಜಿಸ್ತಿದ್ದೀರ. ನಿಮ್ಮೆಲ್ಲರಿಗೂ ಸಕಲ ಸಿದ್ಧಾರ್ಥಗಳು ಲಭಿಸಲಿ ಅಂತ ಭಗವಂತನಲ್ಲಿ ಶ್ರದ್ಧೆಯಿಂದ ಪ್ರಾರ್ಥಿಸ್ಕೊಳ್ತೇನೆ. ಮತ್ತು ನಿಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಮತ್ತು ವ್ಯಕ್ತಿತ್ವದ ಮೂಲಕ ಇನ್ನಷ್ಟು ಅಭಿವೃದ್ಧಿಯನ್ನು ಗೊಳಿಸಲಿ, ಒಳ್ಳೆಯ ಪ್ರಜೆಯಾಗಿ ಸಮಾಜಕ್ಕೆ ನಿರ್ಮಾಣವಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಉಪವಾಸ, ಉಪ ಅಂದರೆ ಭಗವಂತನಿಗೆ ಇನ್ನಷ್ಟು ಹತ್ತಿರವಾಗುವುದು ಅಂತ. ಭಗವಂತನ ನಾಮಸ್ಮರಣೆಯನ್ನು, ಭಗವಂತನ ಚಿಂತನೆಯನ್ನು ಸದಾಕಾಲ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಈ ಕಾರಣದಿಂದ ಲೌಕಿಕ ಪ್ರಪಂಚದ ಯಾವುದೇ ಆಸೆ ಆಕಾಂಕ್ಷೆಗಳು ನಮ್ಮ ಮನಸ್ಸಿನಲ್ಲಿ ಬರಬಾರ್ದು ಅಂತ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಶಿವನ ಪ್ರಾರ್ಥನೆಯನ್ನು ಮಾಡ್ತಿದ್ದೇವೆ, ಶಿವನ ಸ ನಾಮ ಜಪವನ್ನು ಮಾಡ್ತಿದ್ದೇವೆ. ಇದೆಲ್ಲವೂ ನಮಗೆ ಲಭಿತವಾಗಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತೇನೆ. ಇನ್ನು ನಾನಿವತ್ತು ನಿಮ್ಮೊಂದಿಗೆ ಹಂಚ್ಕೊಳ್ತಿರುವಂತಹ ವಿಚಾರ, ಮಕ್ಕಳಿಗೆ ಕತೆ ಹೇಳೋದನ್ನು ಅಭ್ಯಾಸ ಮಾಡಬೇಕು ಅಂತ. ಹೌದು, ಮಕ್ಕಳಲ್ಲಿ ಧೈರ್ಯವನ್ನು, ತಾಳ್ಮೆಯನ್ನು ಮತ್ತು ಎಲ್ಲ ಸಕಾರಾತ್ಮಕ ಗುಣಗಳನ್ನು ಹೆಚ್ಚಿಸೋದಕ್ಕೆ ಕತೆ ಪೂರಕವಾದಂತಹ ಮಾಧ್ಯಮ. ಕತೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ನಾವು ಸಹ ಯಾರಾದರೂ ಕತೆ ಹೇಳ್ತಿದ್ದಾರೆ ಅಂದರೆ ಪ್ರೀತಿಯಿಂದ ಕೂತ್ಕೊಂಡು ಕೇಳ್ತಿರ್ತೀವಿ, ನಮಗೆ ಬೋರ್ ಅನ್ಸೋದಿಲ್ಲ. ಇನ್ನು ಮಕ್ಕಳು, ನೀವು ಯಾವುದೋ ಒಂದು ವಿಚಾರವನ್ನು ಇಟ್ಕೊಂಡು ಕತೆ ಹೇಳ್ತಿದ್ದೀರಾ ಅಂದರೆ ಅವರು ತುಂಬ ಆಸಕ್ತಿದಾಯಕವಾಗಿ ಹೇಳ್ತಿ ಕೇಳಿಸ್ತ ಕೇಳ್ಕೊತಿರ್ತಾರೆ. ಕತೆ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರುತ್ತೆ ಮತ್ತು ಅದನ್ನು ಬದಲಾಯಿಸುವಂತಹ ಕೆಲಸವೂ ಮಾಡುತ್ತೆ. ಕತೆ ಹೇಳೋದು, ಹಾಡು, ಆಟ ಇದಕ್ಕಿಂತ ಹೆಚ್ಚಿನ ಪರಿಣಾಮಕಾರಿಯಾದಂತಹ ಮಾಧ್ಯಮಗಳು ಮತ್ತೊಂದಿಲ್ಲ. ನೀವು ಕತೆ ಮಕ್ಕಳಿಗೆ ಹೇಳುವಾಗ ಮಕ್ಕಳ ಗಮನ ಪ್ರತಿ ನಿಮ್ಮ ಪದದಲ್ಲೂ ಇದ್ದೇ ಇರುತ್ತೆ. ಯಾವ ಸನ್ನಿವೇಶದಲ್ಲಿ ಏನಾಗ್ತಿದೆ, ಏನು ಮುಂದೇನು ಮುಂದೇನು ಅನ್ನುವಂತಹ ಕಾತುರತೆ ಮಕ್ಕಳಲ್ಲಿ ಸದಾ ಇದ್ದೇ ಇರುತ್ತೆ. ಆದರೂ ಆಗಾಗ ಮಕ್ಕಳ ಗಮನ ಅಲ್ಲೆಲ್ಲೋ ಹೋಗ್ತಿದೆ ಅನ್ನುವಾಗ, ಅಥವಾ ಇನ್ನಷ್ಟು ಆ ಕತೆ ಮಗುವಿನ ಹೃದಯದಲ್ಲಿ ನಾಟಬೇಕು ಅನ್ನುವಾಗ ಕತೆಯ ಸಂಬಂಧಿತ ಒಂದಷ್ಟು ಕತೆಗಳನ್ನು ಮಧ್ಯ ಮಧ್ಯದಲ್ಲಿ ಕೇಳಬೇಕಾಗತ್ತೆ. ಆಗ ಮಗು ಯಾವ ಪ್ರಶ್ನೆ ಕೇಳ್ತಾರೋ ಆ ಪ್ರಶ್ನೆಗೆ ನಾನು ಉತ್ತರ ಕೊಡಬೇಕಲ್ಲ ಅಂತ ಶ್ರದ್ಧೆಯಿಂದ ಕತೆಯನ್ನು ಕೇಳ್ತಿರುತ್ತೆ. ಮಗುವಿಗೆ ನೀವು ಕೇವಲ ಹೋಮ್ವರ್ಕನ್ನು ಮಾಡಿಸೋದ್ರಿಂದ, ಬರೀ ಶೈಕ್ಷಣಿಕ ಪಠ್ಯಕ್ರಮಗಳನ್ನು ಓದಿಸೋದೇ ಆಯಿತು ಮನೆಯಲ್ಲಿ ಅನ್ನೋದಾದರೆ ನೀವು ಅಪ್ಪ ಅಮ್ಮ ಆಗೋದಿಲ್ಲ, ಮತ್ತೊಬ್ಬ ಶಿಕ್ಷಕನಾಗಿ ಮಗು ಕಾಣ್ತೀರ. ಈ ಕಾರಣಕ್ಕೇನೆ ಮಗು ನಿಮ್ಮನ್ನು ನೋಡಿದ ತಕ್ಷಣ ತುಂಬ ದೂರ ಉಳಿಯುತ್ತೆ. ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳಿಸಬೇಕು ಅಂದ್ರೂ, ಮಗುವಿಗೆ ತುಂಬ ಧೈರ್ಯ ಬರಬೇಕು ಅಂದ್ರೂ ಕತೆ ಹೇಳೋದನ್ನು ಅಭ್ಯಾಸ ಮಾಡಬೇಕು. ಪೋಷಕರೇ, ನೀವು ಮಗುವಿಗೆ ಧೈರ್ಯವಾಗಿರು, ಧೈರ್ಯವಾಗಿರು, ಧೈರ್ಯವಾಗಿರು ಅಂತ ಸಾವಿರ ಬಾರಿ ಹೇಳಿದ್ರು ಮಗುಗದು ಧೈರ್ಯವಾಗಿರಬೇಕು ಅಂತ ಅನಿಸೋದಿಲ್ಲ. ಅದೇ ನಾಲ್ಕೈದು ಕತೆಗಳು ಧೈರ್ಯವಾಗಿರುವಂತೆ ಪೂರಕವಾಗಿರುವಂತಹ ಕತೆಗಳನ್ನು ನೀವು ಮಗುವಿಗೆ ಹೇಳಿದರೆ ಮಗು ಆ ಕತೆಗಳಿಂದ ಪ್ರೇರಣೆ ತೆಗೆದುಕೊಂಡು ಧೈರ್ಯವಾಗಿರುವಂತೆ ಮಾಡುತ್ತೆ.
ಮಗುವಿನ ವ್ಯಕ್ತಿತ್ವಕ್ಕೆ ಬೇಕಾಗಿರುವಂತಹ ಸಕಾರಾತ್ಮಕ ಗುಣಗಳಿಗೆ ಪೂರಕವಾದಂತಹ ಕತೆ, ಕಾದಂಬರಿ, ಕಥನಗಳು ನಮ್ಮ ಜೊತೆಗಿದೆ. ನಮ್ಮ ಧರ್ಮ ಗ್ರಂಥಗಳನ್ನೇ ಮಗುವಿಗೆ ಹೇಳುವಂತಹ ಅಭ್ಯಾಸವನ್ನು ಮಾಡಿದರೆ, ಅಬ್ ಮಗುವು ಮಗುವೂ ಸಹ ಓದುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ಬದುಕು ಸುಗಮಗೊಳ್ಳುತ್ತೆ. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಇವತ್ತು ಹೇಗಿದ್ರು ಶಿವರಾತ್ರಿ, ಶಿವನ ಅನೇಕ ಕಥೆಗಳು ನಮ್ಮೊಂದಿಗಿದೆ. ಆ ಶಿವನ ಕಥೆಗಳನ್ನು ಮಗುವಿಗೆ ಹೇಳುವ ಮೂಲಕ ಮಗುವಿಗೆ ಶಿವನ ಪ್ರೇರಣೆಯಾಗುವಂತೆ ಮಾಡೋಣ. ಮತ್ತು ಇವತ್ತಿನಿಂದ ದಿನಕ್ಕೆ ಒಂದು ಬಾರಿಯಾದರೂ ಕತೆ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ದಿನ ಆಗೋದಿಲ್ಲ ಸರ್ ಅಂದ್ರೂ ಕನಿಷ್ಠ ಪಕ್ಷ ಮೂರು ದಿನಕ್ಕೆ ಒಂದಾದರೂ ಕಥೆಯನ್ನು ಹೇಳುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳೋಣ. ಮಗುವಿನ ವ್ಯಕ್ತಿತ್ವ ನಿರ್ಮಾಣದಲ್ಲಿ ನಾವು ಸಾಕ್ಷಿಯಾಗೋಣ. ನಾಳಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ನಮಸ್ಕಾರ, ಧನ್ಯವಾದ.